Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳ್ದಂಗೆ ಈ ವ್ಲಾಗ್ ಬಂದ್ಬಿಟ್ಟು ನಾಮಕರಣದ ತಯಾರಿ ವ್ಲಾಗ್ ಆಗಿರುತ್ತೆ. ನಾವೇನಾದ್ರು ಗ್ರ್ಯಾಂಡಾಗಿ ಫಂಕ್ಷನ್ಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನಾಮಕರಣ ಆಗಿರ್ಬೋದು ಅಥವಾ ಮದುವೆ ಆಗಿರ್ಬೋದು ಅಥವಾ ಬರ್ಡೇ ಈ ಥರದ್ದೆಲ್ಲ ಮಾಡ್ತಾ ಇದೀವಿ ಅಂತಂದರೆ ಮೊದಲಿಗೆ ನಮ್ಮ ತಲೆಗೆ ಬರೋದು ಎಲ್ಲಿ ಮಾಡೋದು ಅಂತ ಹೇಳ್ಬಿಟ್ಟು. ನಮಗೆ ಎಲ್ಲರೂ ಇನ್ವೈಟ್ ಮಾಡಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ನಾವಿಲ್ಲಿ ಮೊದಲಿಗೆ ಚೌಟ್ರಿ ನೋಡೋದಕ್ಕೆ ಬಂದಿದ್ದೀವಿ. ಆ ಚಿರಣಿ ನಾಮಕರಣಕ್ಕೆ ಯಾರನ್ನೂ ಇನ್ವೈಟ್ ಮಾಡೋದಕ್ಕಾಗಿರಲಿಲ್ಲ. ಏನಕ್ಕೆ ಅಂತಂದರೆ ಅವಾಗ ಕೋವಿಡ್ ಪೀಕ್ನಲ್ಲಿತ್ತು. ಹಾಗಾಗಿ ಕರೆಯೋಕ್ಕೆ ಅವ್ರು ನಮಗೂ ಭಯ, ಹಾಗೆ ಬರೋದಕ್ಕೆ ಅವ್ರಿಗೂ ಕೂಡ ಭಯ ಗೆಸ್ಟ್ಗಳಿಗೆ. ಸೊ ಹಾಗಾಗಿ ಜಾಸ್ತಿ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ಅರೌಂಡ್ ಒಂದು ಇಪ್ಪತ್ತು ಜನ ಇದ್ವೇನೋ ಅಷ್ಟೇ ಅವಳ ನಾಮಕರಣದಲ್ಲಿ. ದೇವಸ್ಥಾನದಲ್ಲಿ ಸಿಂಪಲಾಗಿ ಮಾಡಿದ್ವಿ ನಾಮಕರಣನ. ಆದರೆ ಪೂಜೆ ಆಗಿರ್ಬೋದು, ಹಾಗೆ ಹೋಮಗಳಾಗಿರ್ಬೋದು, ಪ್ರತಿಯೊಂದೂ ಅಷ್ಟೇ ಬಹಳ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿಯೇ ಆಯಿತು ಅಂತ ಹೇಳ್ಬೋದು. ಬಟ್ ಯಾರನ್ನೂ ಇನ್ವೈಟ್ ಮಾಡೋದಕ್ಕಾಗಿರಲಿಲ್ಲ, ಅದೊಂದು ಬೇಜಾರು ಅಷ್ಟೇ. ಹಾಗಾಗಿ ಈ ನಾಮಕರಣಕ್ಕಾದ್ರು ಎಲ್ಲರೂ ಇನ್ವೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಇವಾಗ ನಾವಿಲ್ಲಿ ಚೌಟ್ರಿ ನೋಡೋದಕ್ಕಂತ ಬಂದಿದ್ದೀವಿ. ಮೊದಲಿಗೆ ನಾವು ನಮ್ಮ ಮನೆ ಹತ್ರನೇ ಇರೋ ಒಂದು ಚೌಟ್ರಿ ನೋಡೋದಕ್ಕೆ ಬಂದ್ವಿ. ಹಾಗೆ ಹಾಲ್ ಕೂಡ ಅಷ್ಟೇ ತುಂಬಾ ದೊಡ್ಡದಾಗಿದೆ, ನೀವು ಆಗಲೇ ನೋಡಿರೋ ಅನ್ಸುತ್ತೆ ವಿಡಿಯೋದಲ್ಲಿ. ಹಾಗೆ ರೂಮ್ಗಳೆಲ್ಲ ಮೇಲ್ಗಡೆ ಇದೆ, ಮತ್ತು ಕೆಳಗಡೆ ಇಳಿದೋದ್ರೆ ನಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಸೊ ನಾನು ಇವಾಗ ಡೈನಿಂಗ್ ಹಾಲ್ ಕಡೆ ಹೋಗ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ಡೈನಿಂಗ್ ಹಾಲ್ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನೂರು ಜನ ಒಂದು ಬ್ಯಾಚಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು, ಅಷ್ಟು ಸ್ಪೇಷಿಯಸ್ ಆಗಿದೆ ಡೈನಿಂಗ್ ಹಾಲು.
ಇಲ್ಲಿ ಬರೀ ಸಿಂಪಲ್ ಫಂಕ್ಷನ್ಸ್ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಫಂಕ್ಷನ್ಸ್ ಕೂಡ ನಡೆ ನಡೆಯುತ್ತೆ. ಫಾರ್ ಎಕ್ಸಾಂಪಲ್ ಮದುವೆ ಆಗಿರ್ಬೋದು ಅಥವಾ ರಿಸೆಪ್ಷನ್ ಆಗಿರ್ಬೋದು, ಅದು ಕೂಡ ಇಲ್ಲಿ ನಡೆಯುತ್ತೆ. ಚೌಟ್ರಿ ಅಂತ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಚೌಟ್ರಿ ಯಾವುದು ಅಂತ ಹೇಳಿದ್ರೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಧಾರ್ಮಿಕ ಕೇಂದ್ರ ಅಂತೇಳಿ. ಇದಿರೋದು ಗೋಕುಲ ಬಡಾವಣೆ ಸೆಕೆಂಡ್ ಸ್ಟೇಜ್ ಹತ್ರ. ರಿಂಗ್ ರೋಡಿಗೆ ತುಂಬಾ ಹತ್ರ ಆಗುತ್ತೆ. ಗೋಕುಲ ಬಡಾವಣೆ ಮಿನಿ ಮಾರ್ಕೆಟ್ ಇದೆಯಲ್ಲ, ಮಿನಿ ಮಾರ್ಕೆಟ್ ರೋಡಲ್ಲೇ ಬರುತ್ತೆ. ಇದು ಏರಿಯಾ ಅಂತೂ ತುಂಬಾ ಚೆನ್ನಾಗಿದೆ, ಯಾವಾಗಲೂ ಒಂಥರ ಪ್ರಶಾಂತವಾಗಿರುತ್ತೆ ಇಲ್ಲಿ. ನಾನು ಪಿ ಯು ಓದ್ಬೇಕಾದ್ರೆ ಇದೇ ಏರಿಯಾದಲ್ಲೇ ಇದ್ದಿದ್ದು. ಸೊ ಅವಾಗಲಿಂದನೂ ಅಷ್ಟೇ ನನಗೆ ಈ ಏರಿಯಾ ಅಂದರೆ ತುಂಬಾ ಇಷ್ಟ. ಈ ಚೌಟ್ರಿ ನಮ್ಮ ಮನೆಗೆ ತುಂಬಾ ಹತ್ರ, ಜೊತೆಗೆ ತುಂಬಾ ಚೆನ್ನಾಗಿದೆ ಚೌಟ್ರಿ, ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿತ್ತಲ್ವ. ಸೊ ಹಾಗಾಗಿ ನನಗೆ ಮುಂಚೆಯಿಂದನೂ ಇದೇ ಚೌಟ್ರಿನಲ್ಲೇ ನಾಮಕರಣ ಮಾಡಬೇಕು ಅಂತ ಆಸೆ ಇದ್ದಿದ್ದು. ಸೊ ವಿಚಾರಿಸೋಣ, ಅಕಸ್ಮಾತ್ ಈ ಚೌಟ್ರಿ ಏನಾರು ಅವೈಲಬಲ್ ಇಲ್ಲ ಅಂತಲೇ ಬೇರೆ ಚೌಟ್ರಿನಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಲಕ್ಕಿಲಿ ನಮಗೆ ಆಷಾಢ ನಾವು ಇಟ್ಕೊಂಡಿದ್ದು ಡೇಟ್ ಬಂದ್ಬಿಟ್ಟು ಆಷಾಢ ಟೈಮಲ್ಲಿ ನಾಮಕರಣ ಇಟ್ಕೊಂಡಿದ್ದು.
ಆಷಾಢದಲ್ಲಿ ತುಂಬ ಜನ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಹಿಂದೇಟಾಗ್ತಾರೆ. ಸೊ ಹಾಗಾಗಿ ನಾವು ಇಟ್ಕೊಂಡಿದ್ದ ಡೇಟ್ಗೆ ಈ ಚೌಟ್ರಿ ನಮಗೆ ಈಸಿಯಾಗಿಯೇ ಸಿಕ್ತು ಅಂತ ಹೇಳ್ಬೋದು. ಯೂಶ್ವಲಿ ಮೂರ್ನಾಲ್ಕು ತಿಂಗಳು ಮುಂಚೆನೇ ಬುಕ್ ಮಾಡಿಬಿಡ್ತಾರೆ, ಬಟ್ ನಾವು ಒಂದು ಟ್ವೆಂಟಿ ಡೇಸ್ ಮುಂಚೆ ಹೋಗಿದ್ದು. ಸೊ ಈಸಿಯಾಗಿಯೇ ಈ ಚೌಟ್ರಿ ಸಿಕ್ತು ನಮಗೆ.
ಫ್ರೆಂಡ್ಸ್ ಎಲ್ಲರೂ ನಮಸ್ಕಾರ. ಎಲ್ಲರಿಗೂ ಎಲ್ಲರಿಗೂ Sushma
ಎಲ್ಲರಿಗೂ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಸುಷ್ಮಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ.
ಎಲ್ಲರಿಗೂ ಸುಷ್ಮಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ.
ಇವತ್ತು ನಾವು
ಇವತ್ತು ನಾವು
ತಂಗಿ ಪಪ್ಪು ನಾಮಕರಣಕ್ಕೆ
ತಂಗಿ ಪಾಪು ನಾಮಕರಣಕ್ಕೆ ಬಟ್ಟೆನ ಬಟ್ಟೆ ತನಕ ಹೋಗ್ತಾ ಇದ್ದೀವಿ.
ಬಟ್ಟೆ ತಗೊಳಕ್ ಹೋಗ್ತಾ ಇದೀವಿ. ನಾವು ಬೆಂಗಳೂರಿಗೆ ಬಂದಿದ್ದೀವಿ.
ನಾವು ಬೆಂಗಳೂರಿಗೆ ಬಂದೀವಿ.
ಇವಾಗ ಅಂಗಡಿಗೆ ಹೋಗ್ತಾ ಇದೀವಿ.
ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ.
ನಾನು ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಫಸ್ಟ್ ಚಿರನಿನೇ ನಿಮ್ಮೆಲ್ಲರನ್ನೂ welcome ಮಾಡಬೇಕು, ಇಲ್ಲಾಂದರೆ ನಾನು ವಿಡಿಯೋ ಶೂಟ್ ಮಾಡೋದಕ್ಕೆ ಬಿಡೋದೇ ಇಲ್ಲ. ಸೊ ಅವಳು ಚಿರನಿ ಆಗಲೇ ಹೇಳ್ದಂಗೆ ನಾವಿವತ್ತು ಬೆಂಗಳೂರಿಗೆ ಬಂದಿದ್ದೀವಿ. ನಾವು ಹಿಂದಿನ ದಿನ ನೈಟ ಬೆಂಗಳೂರಿಗೆ ಬಂದ್ವಿ. ಸೊ ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ನಾಮಕರಣಕ್ಕೆ ಬಟ್ಟೆ ಶಾಪಿಂಗಿಗೆ ಅಂತ ಹೇಳ್ಬಿಟ್ಟು ನಾವು ಅಂಗಡಿಗೆ ಹೋಗ್ತಾ ಇದ್ದೀವಿ. ಚಿರನೆ ಮಾತಾಡ್ತಾ ಮಾತಾಡ್ತಾ ಹಂಗೆ ನಿದ್ದೆನೇ ಹೋಗ್ಬಿಟ್ಟಾಳೆ. ಆ್ಯಕ್ಚುಲಿ ನಮಗೆ ಶಾಪಿಂಗಿಗೆ ಬೆಂಗಳೂರಿಗೆ ಬರೋ ಥಾಟೇ ಇರಲಿಲ್ಲ. ರಘು ಆಫೀಸ್ ಕೆಲಸ ಹಾಗೆ ಸಣ್ಣ ಪುಟ್ಟ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ಹಾಗಾಗಿ ನಾನು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದೆ. ಆನ್ಲೈನ್ ಆರ್ಡರ್ ಮಾಡ್ಕೊಂಡ್ರಾಯ್ತು ಅಥವಾ ಇಲ್ಲೇ ತುಮಕೂರಲ್ಲೇ ತೊಗೊಂಡ್ರಾಯ್ತು ಅಂತ ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆಮೇಲೆ ನನಗೇನೆ ಎಲ್ಲೋ ಒಂದು ಕಡೆ ಅನಿಸ್ತಾ ಇತ್ತು, ಬೆಂಗಳೂರಿಗೆ ಹೋದ್ರೆ ಆಪ್ಷನ್ಸ್ ಜಾಸ್ತಿ ಇರುತ್ತಲ್ವ, ನನಗಾಗಿರ್ಬೋದು ಅಥವಾ ಮಕ್ಳಿಗಾಗಿರ್ಬೋದು ಆಪ್ಷನ್ಸ್ ಜಾಸ್ತಿ ಇರುತ್ತೆ, ಬಟ್ ತುಮಕೂರಲ್ಲಾದರೆ ಆಪ್ಷನ್ಸ್ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರಘುನ ಕೇಳಿದೆ. ರಘುನು ಕೂಡ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡ್ರು ಶನಿವಾರ. ಸೊ ನಾವು ಸಂಜೆ ಹಂಗೆ ಹೊರಟ್ಬಿಟ್ಟು ಅಮ್ಮನ ಮನೆಗೆ ಹೋದ್ವಿ. ಸೊ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಅಂದರೆ ಭಾನುವಾರ ನಾವು ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಚಂದ್ರ ಲೇಔಟ್ನಲ್ಲಿರೋ ರತ್ನಂ ಸಿಲ್ಕ್ಸ್ಗೆ ಬಂದಿದ್ದೀವಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ಶಾಪ್ ಬಗ್ಗೆ. ಇನ್ಸ್ಟಾಗ್ರಾಮಲ್ಲಂತೂ ಒಳ್ಳೊಳ್ಳೆ ಸೀರೆ ಫೋಟೋಸ್ ಮತ್ತು ವಿಡಿಯೋಸ್ ಹಾಕ್ತಾನೆ ಇರ್ತಾರೆ ರತ್ನಂ ಸಿಲ್ಕ್ಸ್ ಬ್ಯಾಂಗ್ಳೂರ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ. ಹಾಗೆ ಇದು ಶಾಪ್ ಲೊಕೇಶನ್ ಬಂದ್ಬಿಟ್ಟು Nagarbhavi first stage, Indira canteen opposite, Chandra layout ಅಲ್ಲಿ ಬರುತ್ತೆ. ಇಲ್ಲಿ ಹೊಸದಾಗಿ ಓಪನ್ ಆಗಿರೋದು ಅಂಗಡಿ ಇದು. ಮುಂಚೆ ಚಿಕ್ಕ ಅಂಗಡಿ ಇತ್ತು, ಇವಾಗ ಇಲ್ಲಿ ದೊಡ್ಡದಾಗಿ ಓಪ ದೊಡ್ಡದಾಗಿದೆ ಅಂಗಡಿಲಿ. ಸೊ ರೀಸೆಂಟಾಗಿ ಓಪನ್ ಆಗಿರೋದು ಇದು ಅಂಗಡಿ ಇಲ್ಲಿ. ಹಾಗೆ ಇವ್ರದ್ದು ಮೇನ್ ಬ್ರಾಂಚ್ ಬಂದ್ಬಿಟ್ಟು ಹಾಸನಲ್ಲಿರೋದು. ಸೊ ರತ್ನಂ ಸಿಲ್ಕ್ಸ್ ಹಾಸನ್ ಅಂತ ನೀವು ಅಲ್ಲೂ ಕೂಡ ಸರ್ಚ್ ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಅಲ್ಲೂ ಕೂಡ ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ ಸಿಗುತ್ತೆ. ಆನ್ಲೈನ್ ಆರ್ಡರ್ ಕೂಡ ಇದೆ. ನಾವು ಹೋಗಿದ್ದು ಭಾನುವಾರ ಆದ್ರಿಂದ ನೋಡ್ತಾ ಇರ್ಬೋದು ಅಂಗಡಿನಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ರು. ನನಗೆ ಒಂದು ಮೂರು ಸೀರೆಗಳು ಬೇಕಿತ್ತು. ನನಗೊಂದು, ನಮ್ಮ ಅಮ್ಮಂಗೊಂದು ಮತ್ತು ನಮ್ಮ ಅತ್ತೆಗೊಂದು ಮೂರು ಸೀರೆಗಳು ಬೇಕಿತ್ತು. ನನ್ನ ಹತ್ರ ಈ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಬರುತ್ತಲ್ವ, ಅದು ಒಂದು ಮೂರಿತ್ತು ಅಷ್ಟೇ. ಸೊ ಹಾಗಾಗಿ ಈ ಸಲನೂ ಆ ಕ್ರೇಪ್ ಮೈಸೂರು ಸಿಲ್ಕಲ್ಲೇ ನೋಡೋಣ, ಅಕಸ್ಮಾತ್ ಅದಲ್ಲೆಲ್ಲ ನನಗೆ ಇಷ್ಟ ಆಗಿರೋದು ಸಿಕ್ಕಿಲ್ಲ ಅಂತ ಅಂದರೆ ಬೇರೆ ಸಿಲ್ಕ್ ಸ್ಯಾರಿನಲ್ಲಿ ನೋಡೋಣ ಅಂತ ಅಂದ್ಕೊಂಡು ನೋಡಿದೆ. ನಂಗೆ ಅದರಲ್ಲೇ ಒಂದು ಸಿಕ್ತು, ಕ್ರೇಪ್ ಮೈಸೂರು ಸಿಲ್ಕಲ್ಲೇ ಒಂದು ಸ್ಯಾರಿ ಸಿಕ್ತು. ಅದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ಸೀರೆ ಕಲೆಕ್ಷನ್ಸ್ ಎಲ್ಲ ಜಾಸ್ತಿ ವಿಡಿಯೋ ಮಾಡೋದಕ್ಕೆಲ್ಲ ಆಗಲಿಲ್ಲ. ಹಾಗೆ ನಾನು ಯಾವ ಸೀರೆ ತೊಗೊಂಡೆ ಅಂತ ಹೇಳ್ಬಿಟ್ಟು ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸಂಡೇ ಆದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು, ಜೊತೆಗೆ ನಾವು ಕೂಡ ಬೇರೆ ಕಡೆ ಹೋಗೋದಿತ್ತು. ಹಾಗಾಗಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಗ ಬೇಗ ಸೀರೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಾನು ಕ್ರೇಪ್ ಮೈಸೂರು ಸಿಲ್ಕಲ್ಲಿ ತೊಗೊಂಡೆ. ಹಾಗೆ ಅಮ್ಮಂಗೆ ಮತ್ತು ನಮ್ಮ ಅತ್ತೆಗೆ ಇಬ್ರಿಗೂ ಕಾಟನ್ ಮಿಕ್ಸ್ ಸಿಲ್ಕ್ ಬರುತ್ತಲ್ವ, ಅದರಲ್ಲಿ ತೊಗೊಂಡೆ. ಈ ರತ್ನಂ ಸಿಲ್ಕ್ಸಲ್ಲಿ ಏನು ಅಂತ ಅಂದರೆ ಫಿಕ್ಸ್ಡ್ ರೇಟ್ ಇರುತ್ತೆ, ಮತ್ತು ಎಕ್ಸ್ಚೇಂಜ್ ಇರಲ್ಲ, ಮತ್ತು ರೀಫಂಡ್ ಕೂಡ ಇರಲ್ಲ. ಸೊ ನಾವು ತೊಗೋಬೇಕಾದ್ರೆ ನೀವು ನಿಮ್ಗೆ ಯಾವ ಸೀರೆ ಬೇಕೋ ಅದನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡು ತೊಗೊಳ್ಳಿ. ಸೀರೆ ಎಲ್ಲ ಶಾಪಿಂಗ್ ಆದಮೇಲೆ ನೆಕ್ಸ್ಟ್ ನಾವು ಮಲ್ಲೇಶ್ವರಂಗೆ ಬಂದ್ವಿ. ನಮ್ಮ ಮಲ್ಲೇಶ್ವರಂ ಬಂದಾಗ ಊಟ ಟೈಮ್ ಆಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ನನ್ನ ತಂಗಿ ತಿಂಡಿಗೆ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಚಾಪ್ಸ್ ಎಲ್ಲ ಮಾಡಿಬಿಟ್ಟಿದ್ಲು. ಸೊ ಬಿರಿಯಾನಿ ಮತ್ತು ಚಾಪ್ಸ್ನ ಹೊಟ್ಟೆ ತುಂಬ ತಿಂದಿದ್ರಿಂದ ಅಷ್ಟೊಂದು ನಮ್ಗೆ ಹೊಟ್ಟೆ ಹಸುವಾಗಿರಲಿಲ್ಲ. ಹಾಗಾಗಿ ಲೈಟಾಗಿ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಮಲ್ಲೇಶ್ವರಂನಲ್ಲಿರೋ ಬೈಟು ಕಾಫಿಗೆ ಬಂದ್ವಿ. ಫಸ್ಟ್ಗೆ ಸಿ ಟಿ ಆರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ನೋಡ್ಬೋದು ಕ್ಯೂ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಸೊ ಲೇಟ್ ಆಗುತ್ತೆ ಅಂದ್ಕೊಂಡು ನಾವು ಅದರ ಆಪೋಸಿಟ್ ಇದೆ ಬೈಟು ಕಾಫಿಗೆ ಬಂದ್ವಿ. ನಾವೆಲ್ಲರೂ ಮಸಾಲೆ ದೋಸೆ ತೊಗೊಂಡಿದ್ವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮಸಾಲೆ ದೋಸೆ ಟೇಸ್ಟು. ಸೊ ದೋಸೆ ತಿನ್ಕೊಂಡು ಹಾಗೆ ಒಂದು ಸ್ಟ್ರಾಂಗ್ ಫಿಲ್ಟರ್ ಕಾಫಿ ಕುಟ್ಕೊಂಡು ನೆಕ್ಸ್ಟ್ ನಾವು ಚಿರನ್ಯಂಗೆ ಮತ್ತು ಪಾಪುಗೆ ಬಟ್ಟೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಇವಾಗ. ನಾನು ಚಿರನ್ಯಂಗೂ ಮತ್ತು ಪಾಪುಗೂ ಇಬ್ರಿಗೂ ಒಂದೇ ಥರದ್ದೇ ಬಟ್ಟೆ ಹಾಕೋಣ, ಇಬ್ರಿಗೂ ಮ್ಯಾಚ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಇಬ್ರಿಗೂ ಒಂದೇ ಥರದ ರೆಡಿ ಸಿಕ್ಕಿದ್ರೆ ತೊಗೊಳ್ಳೋಣ, ಅಕಸ್ಮಾತ್ ಏನಾದ್ರು ರೆಡಿ ಸಿಕ್ಕಿಲ್ಲ ಅಂತ ಅಂದರೆ ಮೆಟೀರಿಯಲ್ ತೊಗೊಂಡು ತುಮಕೂರಿನಲ್ಲೇ ಸ್ಟಿಚ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿದ್ದೆ.
ಚಿರನೆ ನಾಮಕರಣಕ್ಕೂ ನಾನು ಇದೇ ಅಂಗಡಿನಲ್ಲೇ ಶಾಪ್ ಮಾಡಿದ್ದೆ ಅವಳಿಗೆ ಲಂಗ ಬ್ಲೌಸು. ನಾನು ಆಗಲೇ ಹೇಳ್ದಂಗೆ ಅವಳು ನಾಮಕರಣ ಟೈಮಲ್ಲಿ ಕೋವಿಡ್ ಟೈಮ್ ಅವಾಗ. ಸೊ ಹಾಗಾಗಿ ಜಾಸ್ತಿ ಎಲ್ಲೂ ಅಂಗಡಿಗೆ ಹೋಗಿ ಹುಡ್ಕೋದಕ್ಕೆ ನಮಗೂ ಭಯ ಆಗ್ತಿತ್ತು ಕೋವಿಡ್ ಇದ್ದಿದ್ದರಿಂದ. ಸೊ ಹಾಗಾಗಿ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ನಾನು ಇದೇ ಅಂಗಡಿ ಮುಂದೆನೇ ಹೋಗ್ತಾ ಇದ್ದೆ. ಹಾಗಾಗಿ ಅಲ್ಲಿ ಡಿಸ್ಪ್ಲೇ ಹಾಕಿ ಹಾಕಿರ್ತಿದ್ರಲ್ವ ಗೊಂಬೆಗಳಿಗೆಲ್ಲ ಡ್ರೆಸ್ ಎಲ್ಲ ಹಾಕ್ಬಿಟ್ಟು, ಸೊ ಅದು ನೋಡಿ ನೋಡ್ತಾ ಹೋಗ್ತಾ ಇದ್ದೆ, ನಂಗೆ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಹಾಗಾಗಿ ಒಂದ್ಸಲ ಹೋಗ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ ಅವಾಗ, ನಾನು, ರಘು ಮತ್ತು ನನ್ನ ತಂಗಿ ಮತ್ತು ತಂಗಿ ಹಸ್ಬೆಂಡ್ ಎಲ್ಲ. ಸೊ ನಮ್ಗೆ ಅವಾಗ ಚೆನ್ನಾಗಿರೋ ಡ್ರೆಸ್ಸೇ ಸಿಕ್ತು ಎಲ್ಲ ಚಿರಾನಿಂಗೆ. ಸೊ ಹಾಗಾಗಿ ಇವಾಗಲೂ ಕೂಡ ವಿಚ ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಒಂದೇ ಥರದೇ ಸಿಗ್ಬೋದೇನೋ ಅಂತ ಅಂದ್ಕೊಂಡು ಬಂದ್ವಿ. ಲಕ್ಕಿಲಿ ನಮಗೆ ಇಬ್ರಿಗೂ ಒಂದೇ ಥರದೇ ಸಿಕ್ತು. ಬಟ್ ಸ್ವಲ್ಪ ಸಿಂಪಲ್ ಆಯಿತು. ಬಟ್ ಓಕೆ, ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ ಮೆಟೀರಿಯಲ್ ತೊಗೊಂಡು ಹೊಲ್ ಹೊಲ್ಸೋಷ್ಟು ಟೈಮು ಇರಲಿಲ್ಲ, ಅದ್ರ ಜೊತೆ ಪೇಷನ್ಸ್ ಕೂಡ ಇರಲಿಲ್ಲ ಅಷ್ಟೊಂದು. ಸೊ ಹಾಗಾಗಿ ಹೆಂಗೋ ಸಿಕ್ತಲ್ವ, ಸೊ ಡ್ರೆಸ್ ಸಿಂಪಲ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಇದೇ ತೊಗೊಂಡ್ವಿ. ಆ್ಯಕ್ಚುಲಿ ಪಾಪುಗೆ ಒಂಚೂರು ದೊಡ್ಡದು ಸಿಕ್ತು, ಚಿರನಿಗೆ ಪರ್ಫೆಕ್ಟ್ ಸೈಜ್ ಸಿಕ್ತು. ಬಟ್ ಪಾಪುಗೆ ಒಂಚೂರು ದೊಡ್ಡ ಸೈಜ್ ಸಿಕ್ತು. ಬೇರೆ ದಿನಗಳಾಗಿದ್ರೆ ವೀಕ್ ಡೇಸ್ ಆಗಿದ್ರೆ ಅಲ್ಲೇ ಆಲ್ಟ್ರೇಷನ್ ಮಾಡಿಕೊಡ್ತಿದ್ರಂತೆ, ಟೈಲರ್ ಎಲ್ಲ ಇರ್ತಿದ್ರಂತೆ ಅಲ್ಲೇ. ಬಟ್ ನಾವು ಹೋಗಿದ್ದು ಸಂಡೇ ಆಗಿದ್ರಿಂದ ಟೈಲರ್ಗಳೆಲ್ಲ ರಜೆ ಇದ್ದರು ಅವತ್ತಿನ ದಿನ. ಸೊ ಹಾಗಾಗಿ ತುಮಕೂರಲ್ಲಿ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರಾಯ್ತು ಅಂದ್ರೆ ನಾನು ತೊಗೊಂಡು ಬಂದುಬಿಟ್ಟೆ.
ಇರ್ಲಪ್ಪ ಇರ್ಲಪ್ಪ.
ಅಂಗಡಿ ಯಾವುದು ಅಂತ ಹೇಳಿದ್ರೆ the girls collections ಅಂತ ಹೇಳ್ಬಿಟ್ಟು, ಇದಿರೋದು ಮಾರ್ಗೋಸ ರೋಡ್ ಮಲ್ಲೇಶ್ವರಂನಲ್ಲಿ. ಇದು ಕೃಷ್ಣಯ್ಯ ಚೆಟ್ಟಿ ಅಂಗಡಿ ಇದೆಯಲ್ಲ, ಅದ್ರ ಆಪೋಸಿಟೇ ಬರುತ್ತೆ ಇದು. ಸಣ್ಣ ಸಣ್ಣ ಮಕ್ಳಿಗೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಹಾಗೆ ರೇಟ್ ಕೂಡ ಅಷ್ಟೇ ರೀಸನಬಲ್ ರೇಟೇ ಇರುತ್ತೆ. ಹಾಗೆ ಕ್ವಾಲಿಟಿ ವೈಸು ಅಷ್ಟೇ, ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಬ್ರಿಗೂ ಒಂದೇ ಥರದ ಬಟ್ಟೆ, ಅದರಲ್ಲೂ ರೆಡಿ ಸಿಕ್ಕಿದ್ದು ನನಗಂತೂ ತುಂಬಾ ರಿಲೀಫ್ ಅಂತ ಅನ್ನಿಸ್ತು. ಸೊ ಮಕ್ಕಳು ಬಟ್ಟೆ ಶಾಪಿಂಗ್ ಎಲ್ಲ ಆದಮೇಲೆ ನಾವು ನೆಕ್ಸ್ಟು ರಿಟರ್ನ್ ಗಿಫ್ಟ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ಮಲ್ಲೇಶ್ವರಮಲ್ಲಿ ತುಂಬ ಅಂಗಡಿಗಳು ವಿಚಾರಿಸಿದ್ವಿ. ನಮ್ಗೆ ಯಾಕೋ ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಚಿಕ್ಕಪೇಟೆಗೆಲ್ಲ ಹೋದರೆ ಕಡಿಮೆಗೆ ಸಿಗುತ್ತೆ, ಇನ್ನೂ ಕಮ್ಮಿ ರೇಟಿಗೆ ಸಿಗುತ್ತೆ. ಬಟ್ ಚಿಕ್ಕಪೇಟೆಗೆ ಹೋಗೋಷ್ಟು ಟೈಮ್ ಕೂಡ ಇರಲಿಲ್ಲ, ಲೇಟ್ ಬೇರೆ ಆಗ್ಬಿಟ್ಟಿತ್ತ ಸರಿ ಅಂತ ಹೇಳ್ಬಿಟ್ಟು ತುಮಕೂರಲ್ಲಿ ನೋಡಿದ್ರಾಯ್ತು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಆಲ್ರೆಡಿ ಕತ್ಲೆ ಆಗ್ತಾ ಇತ್ತು. ನಾವಿನ್ನೂ ರಘು ಬಟ್ಟೆ ಶಾಪಿಂಗ್ ಮಾಡಬೇಕಿತ್ತು, ಹಾಗೆ ಶ್ಲೋಕಗೂ ಮತ್ತು ಯೋಹನ್ಗೂ ಕೂಡ ಬಟ್ಟೆ ಶಾಪಿಂಗ್ ಮಾಡಬೇಕಿತ್ತು. ಸೊ ಹಾಗಾಗಿ ಅವ್ರಿಗೆಲ್ಲ ಶಾಪಿಂಗ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಮಲ್ಲೇಶ್ವರಂನಲ್ಲಿರೋ ರಾಮರಾಜ್ ಶೋರೂಮಿಗೆ ಬಂದ್ವಿ. ಅಲ್ಲಿಗೆ ಬಂದಾಗ ಇಲ್ಲಿ ಇಸ್ಕಾನ್ ಕಡೆಯವರು ಪುರಿ ಜಗನ್ನಾಥ ರಥೋತ್ಸವ ಪ್ರಯುಕ್ತ ಅವರು ಕೂಡ ರಥೋತ್ಸವ ಇಟ್ಕೊಂಡಿದ್ರು. ನೋಡ್ತಾ ಇರ್ಬೋದು ಸಾವಿರಾರು ಜನ ಭಾಗಿಯಾಗಿದ್ದಾರೆ ಈ ರಥೋತ್ಸವದಲ್ಲಿ.
ಕೆಲವೊಂದಷ್ಟು ಜನ ಹಗ್ಗ ಇಟ್ಕೊಂಡು ರಥನ ಎಳಿತಾ ಇದ್ರು, ಹಾಗೆ ಇನ್ನೊಂದಷ್ಟು ಜನ ಹಾಡು ಹೇಳ್ತಾ ಇದ್ರು, ಹಾಗೆ ಇನ್ನೊಂದಷ್ಟು ಜನ ಹಂಗೆ ಅಲ್ಲಲ್ಲೇ ಗ್ರೂಪ್ಗಳು ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಹೀಗೆ ಎಲ್ಲರೂ ಭಕ್ತಿನಲ್ಲೇ ಮುಳುಗೋಗಿರು ಅಂತಲೇ ಹೇಳ್ಬೋದು. ನಮ್ಮನ್ನು ಕರಿತಾಯಿದ್ರು ರಥ ಎಳೆಯೋದಕ್ಕೆ. ಬಟ್ ನಾವು ಅವತ್ತಿನ ದಿನ ಬೆಳಗ್ಗೆ ನಾನ್ ವೆಜ್ ತಿಂದಿದ್ದರಿಂದ ನಾವೇನೇ ಈ ಥರ ಎಳೆಯೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಆ್ಯಕ್ಚುಲಿ ಇದು ಲಾಸ್ಟ್ ಇಯರ್ ರಥೋತ್ಸವದ ವಿಡಿಯೋ ಕ್ಲಿಪ್ಪು. ಈ ವರ್ಷದ ರಥಯಾತ್ರೆ ಕೂಡ ಆಲ್ರೆಡಿ ಶುರುವಾಗಿದೆ. ಪೂರಿ ಜಗನ್ನಾಥ ರಥಯಾತ್ರೆ ಕೂಡ ಆಲ್ರೆಡಿ ಶುರುವಾಗಿದೆ. ಸೊ ಪಾಪು ನಾಮಕರಣ ಆಗಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಇವಾಗ ಈ ವಿಡಿಯೋ ಪೋಸ್ಟ್ ಮಾಡ್ತಿದ್ದೀನಿ. So very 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 sorry ನಾನು ಇಷ್ಟೊಂದು ಲೇಟಾಗಿ ವಿಡಿಯೋ ಪೋಸ್ಟ್ ಮಾಡ್ತಿರೋದಕ್ಕೆ. ರಘುಗೆ ನನ್ನ ಸ್ಯಾರಿ ಮ್ಯಾಚಿಂಗ್ ಕಲರಲ್ಲೇ ಕುರ್ತಾ ತೊಗೊಳೋದು ಅಂತ ಹೇಳ್ಬಿಟ್ಟು ಹೋಗಿದ್ವಿ ರಾಮರಾಜ್ಗೆ. ಬಟ್ ಅಲ್ಲಿ ಕುರ್ತಾ ಸಿಗಲಿಲ್ಲ, ನನ್ನ ಸ್ಯಾರಿ ಮ್ಯಾಚಿಂಗ್ ಕುರ್ತಾ ಸಿಗಲಿಲ್ಲ ರಘುಗೆ. ನಾರ್ಮಲ್ ಶರ್ಟ್ ಎಲ್ಲ ಸಿಕ್ತು, ಬಟ್ ಯಾಕೋ ನಂಗೆ ಶರ್ಟ್ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅಲ್ಲೇ ಮೆಟೀರಿಯಲ್ ತೊಗೊಂಡ್ವಿ. ಮೆಟೀರಿಯಲ್ ತೊಗೊಂಡು ತುಮಕೂರಿನಲ್ಲೇ ಸ್ಟಿಚ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಹಾಗೆ ಶ್ಲೋಕಗೂ ಮತ್ತು ಯೋಹನ್ಗೂ ಇಬ್ರಿಗೂ ಅಲ್ಲೇ ಕುರ್ತಾ ತೊಗೊಂಡ್ವಿ. ಕುರ್ತಾ ತೊಗೊಂಡು ಇವಾಗ ವಾಪಸ್ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಬಟ್ಟೆ ಶಾಪಿಂಗ್ ಎಲ್ಲ ಮುಗೀತು. ರಿಟರ್ನ್ ಗಿಫ್ಟ್ ಒಂದು ಪೆಂಡಿಂಗ್ ಉಳ್ಕೊಂತು. ಮುಂಚೆನೇ ಪ್ಲ್ಯಾನ್ ಮಾಡಿದ್ದರೆ ರಿಟರ್ನ್ ಗಿಫ್ಟನ್ನು ಕೂಡ ನಾವು ಸ್ವಲ್ಪ ಬೇಗ ಹೊರಟ್ಬಿಟ್ಟು ಚಿಕ್ಕಪೇಟೆಗೆ ಹೋಗ್ಬಿಟ್ಟು ತೊಗೊಂಡು ಬರ್ಬೋದಿತ್ತು ಅದನ್ನು ಕೂಡ. ಬಟ್ ನಾವು ಮಲ್ಲೇಶ್ವರಮಿಗೆ ಬಂದಮೇಲೆ ನಮ್ಮ ಅತ್ತೆ ಈ ಥರ ಫೋನ್ ಮಾಡಿ ರಿಟರ್ನ್ ಗಿಫ್ಟ್ ನೋಡಿ ಮಲ್ಲೇಶ್ವರಮಲ್ಲಿ ಅಂತ ಹೇಳಿದ್ದು. ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರೆ ಆ ಕೆಲಸನೂ ಕೂಡ ಮುಗ್ದಿರೋದು. ಇದೇ ನೋಡಿ ನಾವು ಅಮ್ಮಂಗೆ ತೊಗೊಂಡಿದ್ದ ಸೀರೆ. ನನಗೆ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಹಾಗೆ ಈ ಕಲರ್ ಕಾಂಬಿನೇಷನಲ್ಲಿ ಅಮ್ಮನ ಹತ್ರ ಯಾವುದೂ ಸೀರೆಗಳಿರಲಿಲ್ಲ. ಸೊ ಹಾಗಾಗಿ ನಾನು ಇದೇ ಇರಲಿ ಅಂತ ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡೆ. ಇದು ಸೀರೆ ಬಂದ್ಬಿಟ್ಟು light orange with Rama green colour combination ಸೀರೆ. ನೋಡ್ತಿರ್ಬೋದು ಈ ಸೆರಗು ಸೆರಗು ಕೂಡ ನನಗೂ ಅಷ್ಟೇ ಸ್ವಲ್ಪ ರಿಚ್ ಆಗೇ ಬಂದಿದೆ. ಹಾಗೆ ಸೀರೆ ಫುಲ್ ಈ ರೀತಿಯಾಗಿ ಬರುತ್ತೆ. ಹಾಗೆ ಬ್ಲೌಸ್ ಬಂದ್ಬಿಟ್ಟು ಸೀರೆಗೆ ಕಾಂಟ್ರಾಸ್ಟ್ ಆಗಿ ರಾಮ ಗ್ರೀನಲ್ಲೇ ಬಂದಿದೆ. Plain Rama green with border ಬಂದಿದೆ. ಸೊ ನನಗೆ ಈ ಸೀರೆ ಇಷ್ಟ ಆಯಿತು. ಆ್ಯಕ್ಚುಲಿ ಅವತ್ತು ಅಮ್ಮ ಇರಲಿಲ್ಲ, ಅಮ್ಮ ನಮ್ಮ ಅಜ್ಜಿ ಊರಿಗೆ ಹೋಗಿದ್ರು. ಇಲ್ಲಾಂದರೆ ಅಮ್ಮನೂ ಕೂಡ ಕರ್ಕೊಂಡು ಹೋಗ್ಬೋದಿತ್ತು ಸೀರೆ ಶಾಪಿಂಗ್ಗೆ.
ನಾನು ಅಮ್ಮನ ಸೀರೆನ ಅಲ್ಲೇ ಕೊಟ್ಬಿಟ್ಟು ಬಂದೆ. ನಾಮಕರಣಕ್ಕೆ ಸೀರೆ ಮತ್ತು ಬ್ಲೌಸ್ ಎಲ್ಲ ರೆಡಿ ಮಾಡಿಸ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಸೀರೆ ಕೊಟ್ಬಿಟ್ಟು ಬಂದೆ.
ಹಾಗೆ ಬೆಳಗ್ಗೆ ಚಿಕನ್ ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್ ಮಾಡಿದ್ಲಲ್ಲ ನನ್ನ ತಂಗಿ, ಅದಿನ್ನೂ ಮಿಕ್ಕಿತ್ತು. ಸೊ ಅದನ್ನು ಊಟ ಮಾಡಿಕೊಂಡು ನಾವು ವಾಪಸ್ ಹೊರಟ್ಬಿಟ್ಟು ತುಮಕೂರಿಗೆ ಬಂದುಬಿಟ್ವಿ. ನಾವು ತುಮಕೂರು ರೀಚಾದಾಗಲೇ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಸೊ ಲೇಟ್ ಆಗಿದ್ದರಿಂದ ನಾವು ಬಂದ ತಕ್ಷಣ ಮಲ್ಕೊಂಡ್ಬಿಟ್ವಿ. ಇದು ನಾನು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಒಟ್ಟು ಮೂರು ಸೀರೆ ತೊಗೊಂಡೆ ಅಲ್ಲಿ, ಒಂದು ಅಮ್ಮಂಗೆ, ಒಂದು ನಮ್ಮ ಅತ್ತೆಗೆ, ಹಾಗೆ ಇನ್ನೊಂದು ನನಗೆ ಅಂತ ತೊಗೊಂಡಿದ್ದು. ಸೊ ಇದು ಈ ಸೀರೆ ಬಂದ್ಬಿಟ್ಟು ನಮ್ಮ ಅತ್ತೆ ಸೀರೆ. ಈ ಸೀರೆ ಮತ್ತು ನಮ್ಮ ಅಮ್ಮನ ಸೀರೆ ಇಬ್ರದ್ದು ಸೆಮಿ ಸಿಲ್ಕ್ ಬರುತ್ತೆ ಮೆಟೀರಿಯಲು.
ಇದು ಪರ್ಪಲ್ ಮತ್ತು ಬ್ಲೂ ಕಾಂಬಿನೇಷನ್ ಸೀರೆ. ನೋಡ್ತಾ ಇರ್ಬೋದು, ಕೆಳಗಡೆ ಬಾರ್ಡ್ರು ಸ್ವಲ್ಪ ಅಗಲ ಬರುತ್ತೆ, ಹಾಗೆ ಮೇಲ್ಗಡೆ ಬಾರ್ಡ್ರು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಕಲರು, ಅಂದರೆ ಬ್ಲೂ ಕಲರಲ್ಲಿದೆ ಮತ್ತು ಜೊತೆಗೆ ಬಾರ್ಡ್ರ್ ಕೊಟ್ಟಿದ್ದಾರೆ ಬ್ಲೌಸ್ಗೂ. ಸೊ ತುಂಬಾ ಚೆನ್ನಾಗಿದೆ. ನಮ್ಮ ಅತ್ತೆ ಹತ್ರ ಈ ಕಲರಲ್ಲಿ ಯಾವುದೂ ಸೀರೆಗಳಿರಲಿಲ್ಲ. ಸೊ ಹೋಗಿ ಅವ್ರಿಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನೋಡ್ತಾ ಇರ್ಬೋದು ಬ್ಲೌಸ್ನ ಸೀರೆನಲ್ಲಿ ಯಾವ ಥರ ಬಾರ್ಡರ್ ಇದೆಯೋ, ಅಂದರೆ ಮೇಲ್ಗಡೆ ಚಿಕ್ಕ ಬಾರ್ಡರ್, ಕೆಳಗಡೆ ಅಗಲ ಬಾರ್ಡರ್ ಇದೆಯೋ, ಬ್ಲೌಸ್ಗೂ ಅದೇ ರೀತಿಯಾಗಿ ಕಂಟಿನ್ಯೂ ಆಗಿದೆ. ಬ್ಲೌಸ್ ಈ ಥರ ಕಾಂಟ್ರಾಸ್ಟ್ ಕಲರ್ ಬಂದಿರೋದ್ರಿಂದ ಉಟ್ಕೊಂಡ್ರೆ ಅದು ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ಇದು ಬಂದ್ಬಿಟ್ಟು ಸೆರ್ಗು. ಇಲ್ಲಿ ರತ್ನಮ್ ಸಿಲ್ಕ್ಸಲ್ಲಿ ಕೇಳ್ತಾರೆ ನಮ್ಮನ್ನು, ಯಾವ ರೇಂಜಲ್ಲಿ ಇರಬೇಕು ಸೀರೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸೊ ನಾವೊಂದು ರೇಂಜ್ ಹೇಳಿದ್ವಿ, ಈ ರೇಂಜಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಅಷ್ಟರಲ್ಲಿ ತೋರಿಸ್ತಾ ಇದ್ರು, ಎಲ್ಲ ಸೀರೆಗಳೆಲ್ಲ ತೋರಿಸ್ತಾ ಇದ್ರು. ಬಟ್ ಅದರಲ್ಲಿ ಕೆಲವೊಂದಷ್ಟು ನಮ್ಮ ಅತ್ತೆ ಹತ್ರ ಇರೋ ಕಲರ್ಸ್ ಆಯಿತು ಸೀರೆಗಳು. ಹಾಗೆ ಇನ್ನೊಂದಷ್ಟು ಸೀರೆಗಳು ನಮ್ಮ ಅತ್ತೆಗೆ ಏನಕ್ಕೂ ಇಷ್ಟ ಆಗಲಿಲ್ಲ. ಅಂದರೆ ನಾವು ವಿಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ವಿ ನೋಡಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ವಿಡಿಯೋ ಕಾಲಲ್ಲಿ ನೋಡ್ಬಿಟ್ಟು ಹೇಳ್ತಾ ಇದ್ರು, ಅವ್ರಿಗೆ ಯಾಕೋ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಆಮೇಲೆ ನಾನು ಮತ್ತು ನನ್ನ ತಂಗಿ ಇದ್ಕೊಂಡು ಸ್ವಲ್ಪ ಅಕ್ಕಪಕ್ಕ ಓಡಾಡಿದ್ವಿ. ಅಂದರೆ ಬೇರೆಯವರೆಲ್ಲ ನೋಡ್ತಾ ಇರ್ ತೆಗೆಸ್ಕೊಂಡು ನೋಡ್ತಾ ಇರ್ತಾರಲ್ಲ ಸೀರೆಗಳು. ಸೊ ಒಂಚೂರು ರೇಂಜ್ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಸೀರೆ ಸಿಕ್ಕರೆ ಸಾಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿದ್ವಿ. ಆವಾಗ ನಮಗೆ ಈ ಸೀರೆ ಸಿಕ್ತು ನಮಗೆ. ಸೊ ನಮ್ಮ ಅತ್ತೆಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ವಿ, ಅವ್ರಿಗೂ ಇಷ್ಟ ಆಯಿತು ಈ ಸೀರೆ. ಹಾಗೆ ಈ ಸೀರೆ ಪ್ರೈಸ್ ಬಂದ್ಬಿಟ್ಟು around four point five K. ನನಗೆ ಎಕ್ಸಾಕ್ಟಾಗಿ ಅಮೌಂಟ್ ಗೊತ್ತಿಲ್ಲ, ಬಟ್ ಇದು around four point five K ಆ ರೇಂಜ್ ಆ ರೇಂಜಲ್ಲಿದೆ ಈ ಸೀರೆ. ಹಾಗೆ ನೆಕ್ಸ್ಟು ಇದೆ ನೋಡಿ ನಾನು ತೊಗೊಂಡಿದ್ದ ಸೀರೆ. ನಾನು ತೊಗೊಂಡಿದ್ದು ಅಂತಂದರೆ ರಘು ನನಗೆ ಕೊಡಿಸಿದ್ದು ಇದು ಸೀರೆ. ಇದು ಬಂದ್ಬಿಟ್ಟು ಕ್ರೇಪ್ ಮೈಸೂರು ಸಿಲ್ಕ್ ಸೀರೆ. ಹಾಗೆ ಕಲರ್ ಬಂದ್ಬಿಟ್ಟು ರಾಮ ಗ್ರೀನ್ ಕಲರ್ ಇದು. ಹಾಗೆ ಇದು ಸೀರೆ ಥಿಕ್ನೆಸ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಗ್ರಾಮ್ಸು. ಸೊ ಹಾಗಾಗಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಈ ಸ್ಯಾರಿ ರೇಟ್ ಬಂದ್ಬಿಟ್ಟು ನಮಗೆ ಆಫ್ಟರ್ ಡಿಸ್ಕೌಂಟು ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತು, ಅಂದರೆ ಇನ್ನೇನು ನಲ್ವತ್ತು ರೂಪಾಯಿ ಕಡಿಮೆ, ಹದಿನೈದು ಸಾವಿರ ಆ ರೇಟಿಗೆ ತೊಗೊಂಡ್ವಿ ನಾವು ಈ ಸೀರೆನ. ನೋಡ್ತಾ ಇರ್ಬೋದು ಬಾರ್ಡರ್ ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿದೆ. ಹಾಗೆ ಸೀರೆ ಫುಲ್ ಈ ರೀತಿಯಾಗಿ ಸಿಲ್ವರ್ ಮತ್ತು ಗೋಲ್ಡನ್ ಜರಿ ವರ್ಕ್ ಬಂದ್ಬಿಟ್ಟಿದೆ ಸ್ಕ್ವೇರ್ ಶೇಪ್ ಬಾಕ್ಸಲ್ಲಿ. ನನಗೆ ಪರ್ಸ್ನಲಿ ಈ ಥರ ಮೈಸೂರು ಸಿಲ್ಕ್ ಸೀರೆಗಳಂದರೆ ತುಂಬಾ ಇಷ್ಟ. ಉಟ್ಕೊಳೋದಕ್ಕೂ ಅಷ್ಟೇ ತುಂಬಾ ಈಸಿಯಾಗಿ ಉಟ್ಕೋಬೋದು. ಹಾಗೆ ಕ್ಯಾರಿ ಮಾಡೋದಕ್ಕೂ ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ನಮಗೆ, ಈಸಿಯಾಗಿ ಕ್ಯಾರಿ ಮಾಡ್ಬೋದು. ನನ್ನ ಹತ್ರ ಅಷ್ಟಾಗಿ ಮೈಸೂರು ಸಿಲ್ಕ್ ಅಂದರೆ ಈ ಥರ ಕಲೆಕ್ಷನ್ಸ್ ಇರಲಿಲ್ಲ, ಎರಡೇ ಇದ್ದಿದ್ದು ಸೀರೆ, ಅದು ಕ್ರೇಪ್ ಮೈಸೂರು ಸಿಲ್ಕಲ್ಲಿ ಎರಡೇ ಇದ್ದಿದ್ದು. ಸೊ ಹಾಗಾಗಿ ನೋಡೋಣ ಮೈಸೂರು ಸಿಲ್ಕಲ್ಲೇ ಸಿಕ್ಕರೆ ತೊಗೊಳೋಣ, ಅಕಸ್ಮಾತ್ ಇದ್ರಲ್ಲಿ ಸಿಕ್ಕಿಲ್ಲ ಅಂತಂದರೆ ನಾರ್ಮಲ್ ಸಿಲ್ಕ್ ಸ್ಯಾರಿನಲ್ಲಿ ತೊಗೊಳೋಣ ಅಂತ ಹೋದೆ. ಸೊ ನನಗೆ ಇದು ಈ ಸೀರೆ ಇಷ್ಟ ಆಯಿತು. ನನಗೆ ಈ ಕಲರಲ್ಲಿ ನನ್ನ ಹತ್ರ ಯಾವುದೂ ಸೀರೆಗಳಿರಲಿಲ್ಲ, ಸೊ ಹಾಗಾಗಿ ಇದೇ ಸೀರೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹಾಗೆ ಸೀರೆ ಸೆರಗು ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿದೆ. ಹಾಗೆ ಈ ಸ್ಯಾರಿಗೆ ಬ್ಲೌಸ್ ಈ ರೀತಿಯಾಗಿ ಬಂದಿದೆ. ಮಧ್ಯದಲ್ಲೇನು ಡಿಸೈನ್ ಇಲ್ಲ ಬ್ಲೌಸ್ಗೆ, ಪ್ಲೇನ್ ಇದೆ, ಜೊತೆಗೆ ಈ ಥರ ಬಾರ್ಡ್ರ್ ಬಂದಿದೆ.
ಇದು ಸೀರೆ ನೋಡ್ತಾ ಇದ್ರೆ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ ಅನ್ಕೋಬೇಕು, ಆ ರೀತಿಯಾಗಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ರತ್ನಂ ಸಿಲ್ಕ್ಸಲ್ಲಂತೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಆದಷ್ಟು ವೀಕ್ ಡೇಸ್ ಹೋಗೋಕೆ ಟ್ರೈ ಮಾಡಿ, ವೀಕೆಂಡ್ಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾವು ಹೋಗಿದ್ದು ವೀಕೆಂಡೇ, ಸಿಕ್ಕಾಪಟ್ಟೆ ರಶ್ ಇತ್ತು. ನನ್ನ ಸೀರೆನ ಬೇಗ ಸೆಲೆಕ್ಟ್ ಮಾಡ್ಕೊಬಿಟ್ಟೆ, ಬಟ್ ನಮ್ಮ ಅತ್ತೆದು ಮತ್ತು ನಮ್ಮ ಅಮ್ಮಂದು ಸೀರೆ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತೊಗೊಂತು. ಹಾಗೆ ನೆಕ್ಸ್ಟ್ ಇಲ್ಲಿ ಚಿರಾನಿ ಅವ್ರ ಅತ್ತೆ ಹತ್ರ ಮೆಹಂದಿ ಹಾಕಿಸ್ಕೊತಾ ಇದ್ದಾಳೆ. ಆ ಚಿರಾನಿಗೆ ಮೆಹಂದಿ ಹಾಕಿಸ್ಕೊಳೋದು ಅಂದರೆ ತುಂಬಾ ಇಷ್ಟ. ಹಾಗೆ ನೆಕ್ಸ್ಟ್ ಇದು ಫಂಕ್ಷನ್ ಹಿಂದಿನ ದಿನ ಮಧ್ಯಾಹ್ನ ಬೆಂಗಳೂರಿಂದ ಅಮ್ಮ ಮತ್ತು ನನ್ನ ತಂಗಿ ಮತ್ತು ಯೋಹನ್ ಮೂರು ಜನ ಬಂದಿದ್ದಾರೆ.
ಶ್ಲೋಕ ಮೆಹಂದಿಯಲ್ಲಿ ವಾವ್, ನೀಟಾಗಿ ತೋರ್ಸು.
ನಾನ್ ತೋರಿಸ್ತೀನಿ. ಅಮ್ಮ, ನಾನ್ ತೋರಿಸ್ತೀನಿ.
ಹ್ಮ್ ಹ್ಮ್ ಸೂಪರ್.
ನೋಡ್ತಾ ಇರ್ಬೋದು ಚಿರಾನಿನ ಮೆಹಂದಿ ಎಷ್ಟು ಪ್ರಿಟಿ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಕಲರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ಹಾಗೆ ಶ್ಲೋಕು ಕೂಡ ಅಷ್ಟೇ, ಅವನು ಕೂಡ ಸಿಂಪಲಾಗಿ ಮೆಹಂದಿ ಹಾಕಿಸ್ಕೊಂಡಿದ್ದ ಸೆಂಟ್ರಿಗೆ. ಅವನು ಕೂಡ ಚಿರನ್ಯ ಮೆಹಂದಿ ತೋರಿಸಿಲ್ಲಲ್ವ, ಆ ರೀತಿ ತೋರ್ಸೋದಕ್ಕೆ ಹೋಗ್ತಿದ್ದಾನೆ, ಬಟ್ ಅವನಿಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಕೈ ಇಟ್ಕೊಳೋದು ಅಂತ ಹೇಳ್ಬಿಟ್ಟು.
ತೋರ್ಸು. ಎರಡು ಕೈ ಅಗಲ ಮಾಡು, ನೀಟಾಗಿ ಅಗಲ ಮಾಡು, ಹಿಂಗೆ ಅಗಲ ಮಾಡು, ಅಗಲ ಮಾಡು.
ನೋಡಿಲ್ಲಿ.
ಇಲ್ಲಿ ಶ್ಲೋಕಗೂ ಮತ್ತು ಚಿರನ್ಯಂಗೂ ಊಟ ಮಾಡಿಸ್ತಾ ಇದ್ದಾರೆ. ಸೊ ಮಕ್ಕಳದು ಫಸ್ಟ್ ಊಟ ಆಗ್ಬಿಟ್ರೆ ನೆಕ್ಸ್ಟ್ ನಾವು ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ನಾನು ಸ್ವಲ್ಪ ಬ್ಯುಸಿ ಇದ್ದಾಗಾಗಿ ಆ ಚಿರನ್ಯಂಗೆ ರಶ್ಮಿ ಊಟ ಮಾಡಿಸ್ತಾಳೆ. ಅವರಿಬ್ರಿಗೂ ಅಂತೂ ಡಯನೋರಮ ಇರಲೇಬೇಕು, ಇಲ್ಲಾಂದರೆ ಊಟನೇ ಮಾಡಲ್ಲ. ಹಾಗೆ ನೆಕ್ಸ್ಟ್ ಇಲ್ಲಿ ನಮ್ಮ ಮಾವ ಮತ್ತು ರಘು ಇಬ್ಬರು ಮಾರ್ಕೆಟಿಗೆ ಹೊರಟಿದ್ದಾರೆ. ತಾಂಬೂಲಕ್ಕೆ ಕೊಡೋದಕ್ಕೆ ತೆಂಗಿನಕಾಯಿ ಎಲ್ಲ ತರಬೇಕಿತ್ತು. ಗಂಡಸರಿಗೆಲ್ಲ ತೆಂಗಿನಕಾಯಿ ಕೊಡೋಣ ತಾಂಬೂಲಕ್ಕೆ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ತೆಂಗಿನಕಾಯಿ ತರಬೇಕಿತ್ತು. ಹಾಗೆ ಪೂಜೆಗೆ ಹಾಗೆ ಮುಟ್ಕೊಳೋದಕ್ಕೆಲ್ಲ ಹೂವೆಲ್ಲ ತರಬೇಕಿತ್ತು. ಸೊ ಹಾಗಾಗಿ ತರೋದಕ್ಕೆ ಮಾರ್ಕೆಟ್ಗೆಲ್ಲ ಹೊರಟಿದ್ದಾರೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ನಾನು ಫೇಶಿಯಲ್ ಅದೆಲ್ಲ ಏನು ಮಾಡಿಸ್ಕೊಂಡಿರಲಿಲ್ಲ, ಹಾಗಾಗಿ ಮನೆಯಲ್ಲೇ ಕಾಫಿ ಪೌಡರ್ದು ಫೇಶಿಯಲ್ ಬರುತ್ತಲ್ಲ ಮನೆಯಲ್ಲೇ ಮಾಡ್ಕೊಳೋ ಥರ, ಅದನ್ನು ಮಾಡ್ಕೊಂಡಿದ್ದೆ ಅಷ್ಟೇ. ನೆಕ್ಸ್ಟು ನಾವೆಲ್ಲರೂ ಇಲ್ಲಿ ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ನಮ್ಮ ಮತ್ತೆ ಕಡಲೆಕಾಳು, ಬದನೆಕಾಯಿ ಮತ್ತು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿದರು. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಶ್ಲೋಕನು ಮತ್ತು ಪಾಪು ಇಬ್ಬರು ಮಲ್ಕೊಂಡಿದ್ದಾರೆ. ಚಿರಣಿ ಯೂಶಲಿ ಮಧ್ಯಾಹ್ನದ ಹೊತ್ತು ಮಲಗ್ಸೋದಕ್ಕೆ ಹೋಗಲ್ಲ, ಏನಕ್ಕೆ ಅಂತಾರೆ ಮಧ್ಯಾಹ್ನ ಅವ್ರು ಮಲಗ್ಬಿಟ್ರೆ ಮತ್ತು ನೈಟ್ ಎಷ್ಟೊತ್ತಾದ್ರು ಮಲಗೋದೇ ಇಲ್ಲ. ಹಾಗಾಗಿ ಮಧ್ಯಾಹ್ನದ ಹೊತ್ತು ಯೂಶಲಿ ಮಲಗ್ಸೋದಕ್ಕೆ ಮಲಗ್ಸೋದಕ್ಕೆ ಹೋಗಲ್ಲ ಅವಳನ್ನ. ಹಾಗೆ ಯೋಹಂದು ಕೂಡ ಬರ್ತಾ ಬಸ್ಸಲ್ಲೇ ನಿದ್ದೆ ಆಗಿದ್ರಿಂದ ಅವನು ಕೂಡ ಆರಾಮಾಗಿ ಆಟ ಆಡ್ತಾ ಇದ್ದಾನೆ ಚಿರನಿನ ಜೊತೆ. ಊಟ ಎಲ್ಲ ಆದಮೇಲೆ ನೆಕ್ಸ್ಟು ನಾವೆಲ್ಲರೂ ಇಲ್ಲಿ ಕುತ್ಕೊಂಡು ರಿಟರ್ನ್ ಗಿಫ್ಟ್ ಪ್ಯಾಕ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ರಿಟರ್ನ್ ಗಿಫ್ಟ್ಗೆ ನಾವು ಈ ರೀತಿಯಾದ ಒಂದು ಬೌಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಮೊದಲಿಗೆ ಪಾರ್ಟಿಷನ್ ಬರುತ್ತಲ್ಲ ಪ್ಲೇಟು, ಅದನ್ನು ಆ ಪ್ಲೇಟ್ ಅಂತ ಅಂದ್ಕೊಂಡ್ವಿ. ಬಟ್ ಅದಕ್ಕಿಂತ ಇದು ಬೌಲ್ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನೇ ತೊಗೊಂಡ್ವಿ. ನಾವೆಲ್ಲರೂ ರಿಟರ್ನ್ ಗಿಫ್ಟ್ ಪ್ಯಾಕ್ ಮಾಡ್ತಾ ಇದ್ದರೆ ನೆಕ್ಸ್ಟ್ ಇಲ್ಲಿ ಅಮ್ಮ ಕೊಬ್ಬರಿ ಸಕ್ಕರೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ಹೆಸ್ರಿಟ್ ಮೇಲೆ ಕೊಡ್ತಾರಲ್ವ ಕೊಬ್ಬರಿ ಸಕ್ಕರೆ ಎಲ್ಲ ಹಂಚ್ತಾರಲ್ವ, ಸೊ ಅದಕ್ಕೆ ಅಮ್ಮ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಈ ಕೊಬ್ಬರಿ ತುರಿಗೆನೆ ಸಕ್ಕರೆ ಮತ್ತು ಏಲಕ್ಕಿನ ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನ ಈ ಕೊಬ್ಬರಿ ತುರಿಗೆ ಸೇರಿಸ್ತಾರೆ. ಹಾಗೆ ಬೇಕು ಅಂದರೆ ನಾವು ಒಣ ದ್ರಾಕ್ಷಿ ಕೂಡ ಸೇರಿಸ್ಕೋಬೋದು. ಬಟ್ ಇಲ್ಲಿ ಅಮ್ಮ ಯಾವ ಥರ ಮಾಡ್ತಿದ್ದಾರೆ ಅಂತ ಅಂದರೆ ಈ ಕೊಬ್ಬರಿ ಮತ್ತು ಹುರ್ಗಡ್ಲೆ ಹಾಗೆ ಏಲಕ್ಕಿ ಜೊತೆಗೆ ಸಕ್ಕರೆ ಇಷ್ಟನ್ನು ಪೌಡ್ರು ಮಾಡಿಕೊಂಡು ಮಾಡ್ತಾ ಇರೋದು. ತುಂಬಾ ಚೆನ್ನಾಗಾಗಿತ್ತು. ಒಂದು ಅರ್ಧದಷ್ಟು ರಿಟರ್ನ್ ಗಿಫ್ಟ್ನ ಪ್ಯಾಕ್ ಮಾಡಿದ್ವಿ ಅನ್ಸುತ್ತೆ, ಅಷ್ಟರಲ್ಲಾಗಲೇ ಪಾಪು ಎದ್ದು ಬಂದ್ಬಿಟ್ಲು.
ಆ?
ಹ್ಞೂ
ಹೆಂಗ್ ಮಾತಾಡ್ಸೋದು? ಹಾ, ಹಂಗೆ ನಾಳೆ ಎಲ್ಲಾರನ್ನು ಮಾತಾಡ್ಸೋದು ನೀನು.
ಹಾಯ್ ಮಾಡಪ್ಪ.
ಹಾ.
ನೆಕ್ಸ್ಟ್ ಇಲ್ಲಿ ನಾನು ಮತ್ತು ರಮ್ಯಕ್ಕ ಇಬ್ಬರು ಎಮ್ ಜಿ ರೋಡ್ ಕಡೆ ಹೋಗ್ತಾ ಇದ್ದೀವಿ, ನನಗೆ ಮೆಹಂದಿ ಹಾಕಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಟೈಮ್ ಇದ್ದರೆ ರಶ್ಮಿ ಹತ್ರ ಮೆಹಂದಿ ಹಾಕಿಸ್ಕೊಳ್ಳೋಣ ಸಿಂಪಲಾಗಿ, ಇಲ್ಲ ಅಂತಂದರೆ ಏನು ಬೇಡ ಹಾಕಿಸ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ತಿರ್ಗಾ ಮೇಲೆ ರಮ್ಯಕ್ಕ ಎತ್ಕೊಂಡು ಬಾ ಇಲ್ಲಿ ಎಮ್ ಜಿ ರೋಡಲ್ಲಿ ಹಾಕಿಸ್ಕೊಂಡ್ಬಂದ್ಬಿಡೋಣ, ಬೇಗ ಬೇಗ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ನಾನು ಲಾಸ್ಟ್ ಟೈಮ್ ಹಾಕಿಸ್ಕೊಂಡಿದ್ದು ಇವ್ರ ಹತ್ರನೇ, ನನ್ನ ಸೀಮಂತಕ್ಕೆ ಇವ್ರ ಹತ್ರನೇ ಹಾಕಿಸ್ಕೊಂಡಿದ್ದು. ಜೈಪುರಿ ಮೆಹಂದಿ ಡಿಸೈನ್ಸ್ ಅಂತ ಹೇಳ್ಬಿಟ್ಟು ಇವ್ರದ್ದು ಅಂಗಡಿ. ಇದು ಬಂದ್ಬಿಟ್ಟು ಮಾರುತಿ ಪ್ಲಾಜಾ ಎಂಟ್ರೆನ್ಸಲ್ಲೇ ಇದೆ. ಗೋಕುಲ್ ಚಾಟ್ಸ್ ಇದೆಯಲ್ಲ, ಗೋಕುಲ್ ಚಾಟ್ಸ್ ಆಪೋಸಿಟೇ ಇವ್ರ ಅಂಗಡಿ ಇರೋದು. ನೀಟಾಗಿ ಪೇಷನ್ಸಿಂದ ಹಾಕ್ತಾರೆ, ಹಾಗೆ ರೇಟ್ ಕೂಡ ಅಷ್ಟೇ ರೀಸನಬಲ್ ಆಗಿರುತ್ತೆ ಇವ್ರ ಹತ್ರ. ಸೊ ಫ್ರೆಂಡ್ಸ್, ದಯವಿಟ್ಟು ಕ್ಷಮಿಸಿ, ನಾನು ವಿಡಿಯೋ ಪೋಸ್ಟ್ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಗ್ಯಾಪ್ ತೊಗೊಬಿಟ್ಟಿದ್ದೀನಿ. ಸೊ ದಯವಿಟ್ಟು ಕ್ಷಮೆ ಇರಲಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಾನು ಆದಷ್ಟು ಬೇಗ ನಾಮಕರಣದ ವಿಡಿಯೋ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much for watching friends, take care, bye.